ಮೂರು ಜನ ದುರ್ಮರಣ ಆದರು. ಅದೇ ರೀತಿ ಆದಲ್ಲಿ ನಮ್ಮ ಸಂಘಟನೆಯಿಂದ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಾನು ಎ ಸಿ ಎಫ್ ಅವರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಪಿ ಡಿ ಒಗೆ ಕೇಳ್ಕೊಳ್ತೇನೆ. ನಮ್ಮ ಕಳೂರು ಗ್ರಾಮದ ಕ್ರಿಶ್ಚಿಯನ್ ಕಾಲೋನಿ ಎದುರುಗಡೆ ದೂಪಿನ ಮರ ಒಣಗಿ ಸುಮಾರು ನಾಲ್ಕೈದು ತಿಂಗಳಿಂದ ಒಣಗ್ತಾ ಇದೆ. ನಾವು ಪಿ ಡಿ ಒಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹಾಗೂ ಎ ಸಿ ಎಫಿಗೆ ಎಷ್ಟು ಬಾರಿ ಹೇಳಿದರೂ ಅದಕ್ಕೆ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ. ಇದು ಸಾರ್ವಜನಿಕ ಏನಾದ್ರು ಹೆಚ್ಚಿಗೆ ಮೇಲಾಗ ಬರ್ತಾರೋ, ಇದೇ ರೀತಿ ಶಿವಮೊಗ್ಗದಲ್ಲಿ ಹೋಗೋ ರಸ್ತೆಯಲ್ಲಿ ಒಂದು ಮಾವಿನ ಮರ ಎ ಸಿ ಎಫ್ ಬಂದು ನೋಡ್ಕೊಂಡೋಗಿ ಮರ ಗಟ್ಟಿ ಇದೆ ಅಂತ ಹೇಳಿದ್ರು. ಮಂಗಳೂರಿಂದ ಬಂದ ದಂಪತಿಗಳು ಮೂರು ಜನ ದುರ್ಮರಣ ಆದರು. ಅದೇ ರೀತಿ ಆದಲ್ಲಿ ನಮ್ಮ ಸಂಘಟನೆಯಿಂದ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಾನು ಎ ಸಿ ಎಫ್ ಅವರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಪಿ ಡಿ ಒಗೆ ಕೇಳ್ಕೊಳ್ತೇನೆ.
ಆಸುಪಾಸಿನಲ್ಲಿ ಹೋಲಿ ರೆಡಿಮೇಡ್ ಶಾಲೆಯಿಂದ Gurushakti bunk K E B ಆಫೀಸಿನವರೆಗೂ ಎರಡೂ ಇಕ್ಕೆಲಗಳಲ್ಲಿ ಮರಗಳನ್ನು ಇರುವಂಥದ್ದು. ಆದರೆ ಆ ಮರಗಳು ಎಲ್ಲರೂ ನೂರು ವರ್ಷ ಆಗಿರುವಂಥದ್ದಾದ್ದರಿಂದ ಆ ಮರಗಳ ಬ ಎಲ್ಲ ಕೊಂಬೆಗಳು ಕೂಡ ರೋಡಿಗೆ ಬಾಗಿರುವುದರಿಂದ ಅತಿ ಹಳೆ ಮರಗಳು, ಅದನ್ನು ಅತಿ ಶೀಘ್ರವಾಗಿ ದಯಮಾಡಿ ಸಂಬಂಧಪಟ್ಟ ಇಲಾಖೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕೆ ಇ ಬಿಗೆ ಸಂಬಂಧಪಟ್ಟವ್ರು ಕೆ ಇರ್ಬೋದು, ಎಲ್ಲರೂ ಕೂಡ ಸಂಯಮ ಇದರಲ್ಲಿ ಜಂಟಿ ಕಾರ್ಯಾಚರಣೆ ಮೂಲಕ ಅದನ್ನು ತೆರವುಗೊಳಿಸೋದ್ರ ಮೂಲಕ ಆಗುವಂಥ ಅಪಾಯಗಳನ್ನು ದಯಮಾಡಿ ತಪ್ಪಿಸಬೇಕು. ಹಾಗೂ ಶಾಲಾ ಮಕ್ಕಳು ಓಡಾಡುವ ಸ್ಥಳ ಹಾಗೂ ಆಂಜನೇಯ ದೇವಸ್ಥಾನದ ಹತ್ತಿರ ಇರುವ ಭಕ್ತಾದಿಗಳು ಓಡಾಡುವ ಸ್ಥಳ ದಯಮಾಡಿ ಎಲ್ ಸಂಬಂಧಪಟ್ಟ ಇಲಾಖೆಯವರು ದಯಮಾಡಿ ಅದನ್ನು ತೆರವುಗೊಳಿಸಿ ಅಪಾಯದ ಮುನ್ಸೂಚನೆ ಹೊಂದಿರುವುದನ್ನು ತಪ್ಪಿಸಬೇಕು. ಹಾಗೂ ಇದೀಗ ನಿನ್ನ ಸಂಜೆ ಹೊತ್ತಿನಲ್ಲಿ ಅರ್ಧ ಕಟ್ಟಾಗಿರುವಂಥ ಇದರಲ್ಲಿರುವಂಥ ಮರ ಇದೆ, ಕೊಂಬೆ ಇದೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಅರಣ್ಯ ಅಧಿಕಾರಿಗಳಿಗೆ ಕೇಳಿದ್ರು ಕೂಡ ಬಂದು ವೀಕ್ಷಣೆ ಮಾಡಿ ಹೋದ್ರು ಬಿಟ್ಟರೆ, ಕೆ ಇ ಬಿ ಇಲಾಖೆಗೆ ಕೂಡ ಹೇಳಿದ್ರು ಕೂಡ ಅದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದಂತಾರೆ ಬಿಟ್ಟರೆ ಯಾವುದೇ ಇಲಾಖೆಯವರು ಕೂಡ ಇದರ ಬಗ್ಗೆ ಮುತುವರ್ಜಿ ವಹಿಸ್ತಿಲ್ಲ. ಹಾಗೂ ಇದಕ್ಕೆ ಸಂಬಂಧಪಟ್ಟ ಇನ್ನು ಅನಾಹುತಗಳಾದರೆ ಜವಾಬ್ದಾರಿ ಯಾರು ಅನ್ನೋದು ನಾಗರಿಕರ ಪ್ರಶ್ನೆ.